ತಮ್ಮೆದಾರು ಮಾಲತಿ ಜಯಶೆಟ್ಟರ್ನ ಬಲ್ಲ ಮಲ್ಲ ವಿಭಾಗದ ಚಾನ್ಸ್ ದೇರ್ಲು.
ಅಣ್ಣ ಐದು ಇಂಚು ಅಂದ್ ಬರು ವಾಮದ ಪದವು ಡಂಬೆ ಜಾಲ್ದಾಗ್ಲೆ
ವಾಮದ ಪದವು ಪುರ್ತರೆ.
ಆ ಹನ್ನೆರಡು ತೊಂಬತ್ತೈದು ಕನ್ನಡತ್ಯಾರ ಕೃಷ್ಣ ಶೆಟ್ಟರ್ನ ಬಲ್ಲುದ ಮಲ್ಲ ವಿಭಾಗದ ಮಿಟ್ಟು ಬೆಟ್ಟಿಜ್ಜಿ ಮಿಟ್ಟಿ
ಕಾವಳಕಟ್ಟೆ ಕರಂಬಾರು ಬಿಟ್ಟು ಸ್ವಾಮಿ ಹರೀಶ್ ದಾಸರನ ಬಲ್ಲದ ಮಲ್ಲ ಚಾನ್ಸ್ ದೇರ್ಲು.
ಕಾವಳಕಟ್ಟೆ ಹರೀಶ್ ನಾಯಕ ಕಾವಳಕಟ್ಟೆದಾಗಲಿ ಕರಂಬಾರು ಬಿಟ್ಟು ಸ್ವಾತಿ ಹರೀಶ್ ಹನ್ನೆರಡು ನೂರು ಕೊಡಂಗೆ ರಾಮ್ ಚಿರಂತನ್ ರೈಕಲ್ನ ಬಲಮಲ್ಲ ಚಾನ್ಸ್ ಸಾಲೆತ್ತೂರು ಕೊಡಂಗೆ.
ಮೂಡಬಿದ್ರೆ ಕರಿಂಜೆ ವಿನೋ ವಿಶ್ವನಾಥ ಶೆಟ್ಟರ್ನ ರಡ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ದೇರ್ಲು.
ಮೂಡಬಿದ್ರೆ ಕರಿಂಜೆ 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 ಮೂಡಬಿದ್ರೆ ಕರಿಂಜೆ ಹದಿಮೂರು ತೊಂಬತ್ತು.
ಇರುವೈಲು ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ದೇರ್ಲು.
ಇರುವಾಯಿಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಬಲದಮಲ ವಿಭಾಗದ ಚಾನ್ಸರ್ಲು. ವಿಕ್ರಮ ಕರೆಕ್ಟ್ ಬರೋದು ಪುನಃ ಇರುವಾಯಿಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್.
ಕೊಳಕೆರತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಒಂದನೇ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ದೇರ್ಲು.
ಕೊಳಕೆರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಒಂದನೇ ನಂಬರ್ದ ಬಲದಮಲ ವಿಭಾಗದ ಚಾನ್ಸರ್ ವಿಕ್ರಮ ಕರೆಕ್ಟ್ ಬರೋದು ಪುನಃ ಕೊಳಕೆ ಇರುವತ್ತೂರು ಇರುವತ್ತೂರು ಎ ಹನ್ನೆರಡು ಪಾಯಿಂಟ್ ಏಳು ಒಂದು.
ವೇಣೂರು ಮೂಡಕೋಡಿ ಗಣೇಶ್ ನಾರಾಯಣ ಪಂಡಿತರನ್ನ ಒಂದನೇ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ದೇರ್ಲು.
ವೇಣೂರು ಮೂಡುಕೋಡಿ ವೇಣೂರು ಮೂಡುಕೋಡಿ ಗಣೇಶ ನಾರಾಯಣ ಪಂಡಿತರ್ನ ಕ್ಯಾಮರಾ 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 ಹನ್ನೊಂದು ಹದಿನಾಲ್ಕು. ಮಾಳಾನಂದ ನಿಲಯ ಬಿ ಮಾಳ ಮಾಳ ಹನ್ನೊಂದು ಅರವತ್ತ ಎರಡು.
ದುರ್ಗಾ ನಿಲಯ ಸುಂದರಿ ಪದ್ಮನಾಭ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ದೇರ್ಲು.
ಕುಂಡೋಳಿ ಸುಂದರ ಪದ್ಮನಾಭ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ಕುಂಡೋಳಿ. ಹದಿಮೂರು ಐವತ್ತು ಅಣ್ಣ ನಿಲಯ ಶಕ್ತಿ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬೀಜಾರೆ ಹನ್ನೆರಡು.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಎರಡನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ದೇರ್ಲು.
ಕೊಳಕೆ ಇರುವತ್ತೂರು ಕೊಳಕೆ ಇರುವತ್ತೂರು ಕೊಳಕೆ ಇರುವತ್ತೂರು ಬಿ ಹನ್ನೊಂದು ಅರವತ್ತು.
ಪಂಡಿತರನ್ನ ಮೂರನೇ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ದೇರ್ಲು.
ವೇಣೂರು ಮೂಡು ಕೋಡಿ ಗಣೇಶ ನಾರಾಯಣ ಪಂಡಿತರನ ಸಿ ಮೂಜಿನ ನಂಬರ್ದ ವೇಣೂರು ಮೂಡು ಕೋಡಿ ವೇಣೂರು ಮೂಡು ಕೋಡಿ ಹನ್ನೆರಡು.
ಸುಧಾಕರ್ ಚೌಟ ಬಾವ ಹೊಸಬೆಟ್ಟು.
ಅರ್ಕಿದಟ್ಟು ಸಂಜೀವ ದೇವ್ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ದೇರ್ಲು.
ಅರ್ಕೆದೊಟ್ಟು ಸಂಜೀವ ದೇವ್ ಶೆಟ್ನ ಅರ್ಕೆದೊಟ್ಟು
ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ತರ್ಲು.
ಹೊಸಬೆಟ್ಟು ಏರಿ ಮಾರೆ ಗೋಪಾಲಕೃಷ್ಣ ಭಟ್ನ ಹೊಸಬೆಟ್ಟು ಹೊಸಬೆಟ್ಟು ಹದಿಮೂರು ಮೂವತ್ತ.
ಮಾಳ ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ನ ಒಂದಿನ ನಂಬರ್ದ ಬಲ್ಲ ಮಲ್ಲ ಚಾನ್ಸ್.
ಮಾಳ ಮಾಳ ಆನಂದ ನಿಲಯ ಮಾಳ ಮಾಳ ಆನಂದ ನಿಲಯ ಮಾಳ ಇಪ್ಪತ್ತೆರಡು ನಿಮಿಷ
ಕೇಳ ಕಾಶಿಪಟ್ನ ಗಪೂರ್ ಸಾಹೇಬರ್ನ ಬಲ್ಲದ ಮಲ್ಲ ಚಾನ್ಸ್ ತರ್ಲು.
ಕೇಳ ಕಾಶಿಪಟ್ನ ಗಫೂರ್ ಸಾಹೇಬರ್ನ. ಕೇಳ ಕಾಶಿಪಟ್ನ ಗಫೂರ್ ಸಾಹೇಬರ್ನ ಹನ್ನೆರಡು ಎಪ್ಪತ್ತು.
ನಾರಾಯಣ ಪಂಡಿತರ್ನ ನಡ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ತರ್ಲು.
ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ವೇಣೂರು ಮೂಡುಕೋಡಿ ಬಿ.
ಬಿ ಕೊಡ್ತಾರೆ ಕಡಪಾಡಿ ಅಂಬಾಡಿ ಬಡಗುಮನೆ ಜನಾರ್ದನ ಪೂಜಾರನ ಬಲದ ಮಲ್ಲ ಚಾನ್ಸ್ ತರ್ಲು.
ಚೂಡುಕರೆ ಕಂಬಳ ಕೂಟಗೆ ಈ ಪೊರ್ತುಗು
ಕಟ್ಪಾಡಿ ಅಂಬಾಡಿ ಬಡಗುಮನೆ ಜನಾರ್ದನ ಪೂಜಾರನ
ಮಿತ್ತಮನೆಟ್ ಓಲಗಾದಿ ಚಿತ್ರ ಸಿ ಬ್ಯಾಂಕ್
ಕಟ್ಪಾಡಿ ಹನ್ನೆರಡು ಹದಿಮೂರು.
ರೋಷನ್ ಶಂಕರ ಪೂಜಾರನ ಬಲದ ಮಲ್ಲ ಚಾನ್ಸ್ ತರ್ಲು.
ಶಂಕರ ಪೂಜಾರನ ಕೊಳಕೆ ಇರುವತ್ತೂರು ರೋಷನ್ ಶಂಕರ ಪೂಜಾರನ ಕೊಳಕೆ ಇರುವತ್ತೂರು ಪೆಟ್ಟಿಗೆ ಪೆಟ್ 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 ಪೆಟ್ಟಿಗೆ ಹದಿಮೂರು ನಲವತ್ತ.
ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದಿನ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ತರ್ಲು.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಮಿಜಾರು ಏ ಅಲ್ಲ ಅಲ್ಲ ಬೆಟ್ಟೆ ಹಾಕ್ಯಾರ.
ಎ
ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರನ್ನ ಬಲೆ ಏರ್ ಬರ್ತೀರಿ ಮೂಲು. ಆ, ಬಲೆ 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 ಹನ್ನೆರಡು ಅರವತ್ತ ಒಂದು.